ಆಂಜನೇಯ ಸ್ವಾಮಿಯ ಈ ಕಾರ್ಯಸಿದ್ಧಿ ಮಂತ್ರವನ್ನು ಯಾವುದಾದರೂ ಒಂದು ಕಾರ್ಯ ನಿರ್ವಿಘ್ನವಾಗಿ ನಡೆಯಬೇಕು ಅನ್ನುವುದಾದರೆ ಅಂತಹ ಸಮಯದಲ್ಲಿ ಈ ಮಂತ್ರವನ್ನು ಭಕ್ತಿಯಿಂದ ಮೂರು ಬಾರಿ ಹೇಳಿ ನೋಡಿ. ಯಾವುದೇ ಕಾರ್ಯವಾದರೂ ಸುಲಲಿತವಾಗಿ ಸರಾಗವಾಗಿ ನಡೆಯುತ್ತದೆ. ಆ ಮಂತ್ರ ಯಾವುದು, ಆ ಮಂತ್ರವನ್ನು ಹೇಗೆ ಪ್ರಾರಂಭ ಮಾಡಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಜೈ ಆಂಜನೇಯ ಅಂತ ಒಂದೇ ಒಂದು ಕಮೆಂಟ್ ಹಾಕಿ ನಿಮಗಿರ್ತಕ್ಕಂತಹ ಕಷ್ಟಗಳೆಲ್ಲವೂ ಪರಿಹಾರ ಆಗಿಬಿಡುತ್ತೆ. ಇನ್ನು ವಿಚಾರದಲ್ಲಿ ನಾವು ತಿಳಿಸಿರುವ ಹಾಗೆ ಆಂಜನೇಯ ಸ್ವಾಮಿ ಸದಾ ಕಾರ್ಯ ಸಿದ್ಧಿ ಮಾಡುವಂತಹ ಮಹಾದೈವ ಪುರುಷರಾಗಿದ್ದಾರೆ. ಈ ಸ್ವಾಮಿಯ ಮೂಲ ಮಂತ್ರವನ್ನು ಯಾರು ಭಕ್ತಿಯಿಂದ ಪಠಣೆ ಮಾಡುತ್ತಾರೋ ಅಂಥವರ ಯಾವುದೇ ಕಾರ್ಯವಾದರೂ ನಿರ್ವಿಘ್ನವಾಗಿ ಯಶಸ್ವಿಯಾಗಿ ನೆರವೇರುತ್ತದೆ. ಆದರೆ ಮಾಡುವ ಕೆಲಸ ಒಳ್ಳೆಯ ಉದ್ದೇಶದ್ದಾಗಿರಬೇಕಷ್ಟೆ. ಕಾರ್ಯಸಿದ್ಧಿ ಮಂತ್ರವನ್ನು ಪಠಣೆ ಮಾಡುವ ಮೊದಲು ನೀವು ಮಂಗಳವಾರ ಅಥವಾ ಶನಿವಾರದ ದಿವಸ ಮಡಿಯನ್ನು ಉಡಬೇಕು. ಮಡಿಯನ್ನು ಉಡಬೇಕು ಅಂದರೆ ಬೆಳಗಿನ ಸೂರ್ಯ ಉದಯದ ಸಮಯದಲ್ಲಿ ಎದ್ದು ಸ್ನಾನಾದಿಗಳನ್ನೆಲ್ಲ ಮಾಡಿ ಕೇಸರಿ ಬಣ್ಣದ ವಸ್ತ್ರವನ್ನು ಧರಿಸಿಕೊಂಡು ಆಂಜನೇಯ ಸ್ವಾಮಿಯ ಮುಂದೆಯೇ ನೀವು ಈ ಮಂತ್ರವನ್ನು ಭಕ್ತಿಯಿಂದ ಹೇಳಬೇಕು. ಹೇಳುವ ಮೊದಲು ದೀಪವನ್ನು ಮಲ್ಲಿಗೆ ಎಣ್ಣೆಯಿಂದ ಹತ್ತಿಸಿ ಉರಿಸಬೇಕು. ಮಹಾಮಂಗಳಾರತಿ ಮಾಡುವ ವೇಳೆಗಾಗಲೇ ಮನೆಯಲ್ಲಿ ಯಾರೂ ನಿದ್ರಿಸಿರುವ ಹಾಗೆ ನೋಡಿಕೊಳ್ಳಬೇಕು. ಯಾರೂ ಮಲಗಿರಬಾರದು, ಎಲ್ಲರೂ ಎದ್ದಿರಬೇಕು. ಮನೆಯವರೆಲ್ಲ ಮಂಗಳಾರತಿಗೆ ಬರಬೇಕು. ಆಂಜನೇಯ ಸ್ವಾಮಿಯನ್ನು ಮನಸ್ಸಿನಲ್ಲಿ ಭಕ್ತಿಯಿಂದ ನೆನೆಸಿಕೊಂಡು ಈ ಒಂದು ಮಂತ್ರವನ್ನು ಶ್ರದ್ಧೆಯಿಂದ ಹೇಳಬೇಕು. ಮಂತ್ರನ ಹೇಳ್ತೀನಿ, ಒಂದು ಬುಕ್ಕಲ್ಲಿ ಅದನ್ನು ಇವತ್ತೇ ಬರೆದಿಟ್ಕೊಳ್ಳಿ. ತುಂಬ ಶ್ರೇಷ್ಠವಾದ ಕಾರ್ಯಸಿದ್ಧಿ ಮಂತ್ರ. ಮಂತ್ರ ಹೀಗಿದೆ, ಸ್ವಲ್ಪ ಕಷ್ಟವಾದರೂ ಬರೆದಿಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ತ್ವಮಸ್ಮಿನ್ ಕಾರ್ಯನಿರ್ಯೋಗೆ ಪ್ರಮಾಣಂ ಹರಿಸತ್ತಾಮ ಹನುಮಾನ್ ಯತ್ನಮಾಸ್ತಾಯ ದುಃಖ ಕ್ಷಯಕರೋ ಭವ, ದುಃಖ ಕ್ಷಯಕರೋ ಭವ. ಇದು ಹನುಮಾನ್ ಮಂತ್ರ, ಮೂಲ ಮಂತ್ರ. ಯಾವುದೇ ಕಾರ್ಯಗಳಾದರೂ ಸಿದ್ಧಿಯಾಗುವಂತಹ ಮಹಾಮಂತ್ರ. ಈ ಮಂತ್ರವನ್ನು ಹೇಳಿದ ಕ್ಷಣ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕಾರ್ಯಗಳು ಆಗಬೇಕು ಅಂದುಕೊಂಡಿದ್ದರೂ ಖಂಡಿತವಾಗಿಯೂ ಆಗುತ್ತದೆ. ಮಂತ್ರ ಹೇಳಿದ ನಂತರ ಮನೆಯಲ್ಲಿರುವವರು ಎಲ್ಲರೂ ಈ ಮಂತ್ರವನ್ನು ಕನಿಷ್ಠ ಪಕ್ಷ ಒಂದು ಬಾರಿ ಹೇಳುವ ಹಾಗೆ ಯಾರು ಪೂಜೆ ಮಾಡ್ತಾರೋ ಅವರು ನಿರ್ದೇಶನ ಮಾಡಬೇಕು. ಅವರು ಹೇಳಿಕೊಟ್ಟ ಹಾಗೆ ಈ ಮಂತ್ರವನ್ನು ಹೇಳಬೇಕು. ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಸದಸ್ಯರ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತೆ.
ಹಾಗೂ ಈ ಮಂತ್ರನ ಇದೇ ವಿಧಾನದಲ್ಲಿ ಹೇಳಬೇಕು ಅಂತ ಪ್ರಾರಂಭದ ದಿನಗಳಲ್ಲಿ ಮಾಡಬೇಕೇ ಹೊರತು ಎಲ್ಲ ದಿನಗಳಲ್ಲೂ ಮಾಡಬಹುದು ಅಥವಾ ಮಾಡಿದ್ದರೇನೋ ಆಯಿತು. ಆದರೆ ಕಷ್ಟದ ಸಮಯದಲ್ಲಿ, ಕಾರ್ಯಸಿದ್ಧಿಯಾಗುವ ಸಂದರ್ಭದಲ್ಲಿ ನೀವು ಈ ಹನುಮಂತನ ಮಂತ್ರವನ್ನು ಭಕ್ತಿಯಿಂದ ಹೇಳಿ ನೋಡಿ, ಖಂಡಿತವಾಗಿಯೂ ಯಶಸ್ಸು ಅನ್ನೋದು ಸಿಗುತ್ತದೆ. ಹಾಗೂ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನಿಮಗೆ ತಿಳಿಸ್ತಾರೆ. ನಾಳೆ ಮತ್ತೊಂದು ದೈವ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಜಯ ಆಂಜನೇಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.